gadag-betageri ನಗರಸಭೆ ಉಪಾಧ್ಯಕ್ಷೆ ಸುನಂದಾ ಬಾಕಳೆ ಪುತ್ರ ಹಾಗೂ ಅವರ ಸಹೋದರ ಸೇರಿ ನಾಲ್ವರನ್ನು ದುಷ್ಕರ್ಮಿಗಳು ಭೀಕರವಾಗಿ ಹತ್ಯೆಗೈದಿರುವ ಘಟನೆ ಹಾಗೂ ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹಿರೇಮಠರ ಕೊಲೆ ಪ್ರಕರಣವನ್ನು ಕುಷ್ಟಗಿಯ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜ ತೀವ್ರವಾಗಿ ಖಂಡಿಸಿದೆ. ಕೃತ್ಯ ಎಸಗಿದವರಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿ ಮುಖ್ಯಮಂತ್ರಿಗಳಿಗೆ ಬರೆದ ಪತ್ರವನ್ನು ಕುಷ್ಟಗಿಯ ಗ್ರೇಡ್ ಟು ತಹಸೀಲ್ದಾರ್ ಮುರಳೀಧರ್ ಮುಕ್ತೇದಾರರಿಗೆ ಸಮಾಜದ ಪ್ರಮುಖರು ಸಲ್ಲಿಸಿದರು. ರಾಜ್ಯದಲ್ಲಿ ಜನಸಾಮಾನ್ಯರಿಗೆ ರಕ್ಷಣೆ ಇಲ್ಲದಾಗಿದೆ. ಮನೆಯಲ್ಲಿ ಮಲಗಿದವರನ್ನ ಮಾರಕಾಸ್ತ್ರಗಳಿಂದ ಹತ್ಯೆ ಮಾಡಿರುವುದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಮಾಡಿದೆ. ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಸರ್ಕಾರ ದಿಟ್ಟ ಕ್ರಮ ಕೈಗೊಳ್ಳಬೇಕಿದೆ. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಸಮಾಜದ ಪ್ರಮುಖರು ಎಚ್ಚರಿಕೆ ನೀಡಿದರು. ಎಸ್ಎಸ್ಕೆ ಸಮಾಜದ ಅಧ್ಯಕ್ಷ ರವೀಂದ್ರ ಬಾಕಳೆ, ಪದಾಧಿಕಾರಿಗಳಾದ ಪರಶುರಾಮ್ ನಿರಂಜನ್, ರಾಜಣ್ಣ ಸಾ ಕಾಟ್ವಾ, ಡಾಕ್ಟರ್ ರವಿಕುಮಾರ್ ದಾನೆ, ವೆಂಕಟೇಶ್ ಕಾಟ್ವಾ, ಕೇಶವ್ ಕಾಟ್ವಾ, ವಿಠಲ್ ದಲ್ಬಂಜನ್, ಆನಂದ್ ರಾಯಬಾಗಿ, ದೀಪಕ್ ಮೇರ್ವಾಡೆ, ಪರಶುರಾಮ್ ಸಾ ಪವಾರ್, ಡಾಕ್ಟರ್ ನಾಗರಾಜ್ ರಾಜೋಳ್ಳಿ, ಭಾಸ್ಕರ್ ಸಾ ರಾಯಬಾಗಿ ಇತರರು ಇದ್ದರು.